ಮೈಸೂರಿನ ವರುಣಾ ಕೆರೆ ಎದುರು ಟಿ ನರಸೀಪುರ ಮುಖ್ಯ ರಸ್ತೆಯಲ್ಲಿ ನೂತನವಾಗಿ ಆರಂಭವಾಗಿರುವ ಲಿಖಿತ ಕನ್ವೆನ್ಷನ್ ಹಾಲ್ ಏಪ್ರಿಲ್ ನಾಲ್ಕರಂದು ಉದ್ಘಾಟನೆಗೊಳ್ಳಲಿದೆ ಎಂದು ಮಾಜಿ ನಗರ ಪಾಲಿಕೆ ಸದಸ್ಯರಾದ ಬಿ ಎಂ ನಟರಾಜು ಮಾಹಿತಿ ನೀಡಿದರು. ಸುತ್ತೂರು ದೇಶಿಕೇಂದ್ರ ಮಹಾಸ್ವಾಮೀಜಿ, ಕಾಗಿನೆಲೆ ಮಹಾಸಂಸ್ಥಾನದ ಕನಕ ಗುರುಪೀಠದ ಶ್ರೀ ಶಿವಾನಂದಪುರಿ ಸ್ವಾಮೀಜಿ, ಶ್ರೀ ಆದಿಚುಂಚನಗಿರಿ ಶ್ರೀ ಸೋಮೇಶ್ವರನಾಥ ಸ್ವಾಮೀಜಿ ಹಾಗೂ ಹಿರಿಯ ಗಣ್ಯರ ದಿವ್ಯ ಸಾನ್ನಿಧ್ಯದಲ್ಲಿ ಉದ್ಘಾಟನೆಗೊಳ್ಳಲಿದೆ. ಮೊದಲಿಗೆ ಗಣಪತಿ ದೇವಸ್ಥಾನ ಲೋಕಾರ್ಪಣೆಗೊಳ್ಳಲಿದೆ. ನಂತರ ಲಿಖಿತ ಕನ್ವೆನ್ಷನ್ ಹಾಲ್ ಉದ್ಘಾಟನೆಯಾಗಲಿದೆ. ಇದೇ ಸಂದರ್ಭದಲ್ಲಿ ಬೆಳಗ್ಗೆ ಹತ್ತು ನಲವತ್ತೈದಕ್ಕೆ ಸಲ್ಲುವ ಶುಭ ಗಳಿಗೆಯಲ್ಲಿ ಒಂಬತ್ತು ಜೋಡಿಗಳು ಸಪ್ತಪದಿ ತುಳಿಯಲಿದ್ದಾರೆ. ಮದುವೆ ಆಗುವ ಜೋಡಿಗಳು ತಮ್ಮ ಸ್ವವಿವರ ಹಾಗೂ ದಾಖಲಾತಿಗಳನ್ನು ಲಗತ್ತಿಸಬೇಕು ಎಂದು ಸೂಚಿಸಲಾಗಿದೆ ಎಂದು ಮಾಹಿತಿ ನೀಡಿದರು.
ಆ, ದಿನಾಂಕ ನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ವರುಣಾ ಕೆರೆ ಎದುರುಗಡೆ ಇರುವಂತಹ ಟಿ ನರಸೀಪುರ ಮುಖ್ಯ ರಸ್ತೆಯಲ್ಲಿ ಲಿಖಿತ ಕನ್ವೆನ್ಷನ್ ಹಾಲ್ನ ಪ್ರಾರಂಭೋತ್ಸವ ಇದೆ. ಆ ಪ್ರಾರಂಭೋತ್ಸವದ ಪ್ರಯುಕ್ತ ಉಚಿತವಾಗಿ ಒಂಬತ್ತು ಜೋಡಿಗೆ ಮದುವೆಯನ್ನು ಮಾಡ್ತಾಯಿದ್ದೀವಿ. ದಯಮಾಡಿ ಆಸಕ್ತರು, ಇದರಲ್ಲಿ ಉಚಿತವಾಗಿ ಮಾಡ್ಕೊಳ್ಳೋಂಥ ಆಸಕ್ತರು ದಯವಿಟ್ಟು ತಮ್ಮ ಹೆಸರನ್ನು ನೋಂದಾಯಿಸಬೇಕು. ಬಂದು ನಮ್ಮ ಕಚೇರಿನಲ್ಲೇ ಬಂದು ಸಂಪರ್ಕ ಮಾಡ್ಬೋದು. ಮತ್ತು ಹುಡುಗ ಮತ್ತು ಹುಡುಗಿ ಇಬ್ಬರದು ಕೂಡ ವಧುವರರ ಆ, ಜನನ ಪ್ರಮಾಣ ಪತ್ರ, ಅಂದರೆ S L C marks card, Aadhaar card, ತಂದೆ ತಾಯಿದು ಆಧಾರ್ ಕಾರ್ಡು, ಎಲ್ಲ ದಾಖಲೆಗಳನ್ನು ತಂದು ಕೊಟ್ಟು ನೋಂದಾಯಿಸ್ಬೋದು. ಇನ್ನೂ ಅವಕಾಶಗಳಿದೆ. ಆ, ಯ- ಮೊದಲು ಬಂದಂಥ ಒಂಬತ್ತು ಜೋಡಿಗಳಿಗೆ ಆ ದಿನ ಉಚಿತವಾಗಿ ಕಾರ್ಯಕ್ರಮನ ಹಮ್ ಹಮ್ಮಿಕೊಂಡಿದ್ದೀವಿ. ಆವತ್ತು ಆ, ಕಾರ್ಯಕ್ರಮದಲ್ಲಿ ಸು- ಸುತ್ತೂರು ಸಂಸ್ಥಾನ ಮಠದ ಜಗದ್ಗುರುಗಳಾದಂಥ ಶ್ರೀ ಶ್ರೀ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರು ಹಾಗೂ ಆದಿಚುಂಚನಗಿರಿ ಶಾಖಾ ಮಠದ ಸೋಮನಾಥೇಶ್ವರ ಸ್ವಾಮೀಜಿಯವರು ಹಾಗೂ ಕಾಗಿನೆಲೆ ಶಾಖಾ ಮಠದ ಶಿವಾನಂದಪುರಿ ಮಹಾಸ್ವಾಮೀಜಿಗಳು ಭಾಗವಹಿಸ್ತಾರೆ. ಹಾಗೂ ಇತರ ಗಣ್ಯರು ಕೂಡ ಆ ಸಮಾರಂಭದಲ್ಲಿ ಭಾಗವಹಿಸೋದ್ರಿಂದ ದಯವಿಟ್ಟು ಆಸಕ್ತರು ಈ ಸಮ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ಒಂದು ಆ, ಸದುಪಯೋಗನ ಪಡ ಉಪಯೋಗಿಸ್ಕೋಬೇಕು ಅಂತೇಳಿ ಸಾರ್ವಜನಿಕರಲ್ಲಿ ವಿನಂತಿ ಮಾಡ್ತೀವಿ. ಆ ದಿನ ಒಂಬತ್ತು ಗಂಟೆಗೆ ನಾವು ಗಣಪತಿ ಪ್ರತಿಷ್ಠಾಪನೆ ಕಾರ್ಯಕ್ರಮ ಇದೆ, ಅಂದರೆ ದೇವಸ್ಥಾನದ ಉದ್ಘಾಟನೆ. ನಂತರ ಹತ್ತು ಗಂಟೆಗೆ ಈ ಒಂದು ಕಲ್ಯಾಣ ಮಂಟಪದ ಟೇಪ್ ಕಟ್ಟ ಕಟ್ ಮಾಡೋ ಮೂಲಕ ಉದ್ಘಾಟನೆ ಮಾಡ್ತೀವಿ. ನಂತರ ಹತ್ತು ನಲವತ್ತಕ್ಕೆ ಮಾಂಗಲ್ಯ ಧಾರಣೆ ಇರ್ತದೆ. ಅದಾದ ನಂತರ ಶ್ರೀಗಳಿಂದ ಆ, ಆಶೀರ್ವಾದವನ್ನು ಪಡ್ಕೊಂಡು ನಂತರ ಆ, ಎಲ್ಲರಿಗೂ ಕೂಡ ಭೋಜನ ವ್ಯವಸ್ಥೆ ಇರ್ತದೆ. ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಯಶಸ್ವಿಗೊಳಿಸಬೇಕು ಅಂತೇಳಿ ತಮ್ಮೆಲ್ಲ ಕೇಳ್ಕೊತೀನಿ.
Nandini, Bharat news T V, Mysuru.